ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಿನ್ನೆ ಸಿದ್ದರಾಮಯ್ಯನವರು ಸಂಪೂರ್ಣ ಬೆತ್ತಲೆ ಆಗೋರು. ಸಮಾಜವಾದಿ ಸಿದ್ದರಾಮಯ್ಯ, ಕನ್ನಡ ರಾಮಯ್ಯ, ಅನ್ನ ರಾಮಯ್ಯ, ಟಗರ್ ರಾಮಯ್ಯ, ಎಲ್ಲ ರಾಮಯ್ಯ ಹೊತ್ತು ಬೆತ್ತಲೆ ರಾಮಯ್ಯನೂ ಆಗೋದ್ರು. ನಿನ್ನೆ ಸಂಪೂರ್ಣ ಬೆತ್ತಲಾಗೋದ್ರು. ಅಷ್ಟೋ ಇಷ್ಟೋ ಇದ್ದಂಥ ತನ್ನತನವನ್ನು ಗಾಳಿ ತೂರ್ ಬಿಸಾಕಿದ್ರು. ಮನುಷ್ಯನ ಅಧಪತನ ಶುರುವಾದ ಮೇಲೆ ಹೆಂಗಾಗುತ್ತೆ ಅಂದರೆ ಗೊತ್ತೇ ಆಗಲ್ವಂತೆ, ಯಾವ ಮಟ್ಟಕ್ಕೆ ಯಾವ ಘಟಾರ ತಲುಪೆ ಅಂತ. ನಿನ್ನೆ ಸಿದ್ದರಾಮಯ್ಯನವ್ರಿಗೆ ಪರಿಸ್ಥಿತಿ ಅದೇ ಬಂತು. ಇಷ್ಟೇನೆ ಸಿದ್ದರಾಮಯ್ಯನವರ ಧರ್ಮಪತ್ನಿ ಮೂಡಾಕ್ ಲೆಟರ್ ಬರೀತಾರೆ, ನನ್ನ ಅಷ್ಟು ಸೈಟ್ ವಾಪಸ್ ತಗೊಳ್ಳಿ, ನನ್ಗೆ ಬೇಡ, ನನಗೆ ಹದಿನಾಲ್ಕು ನಿಮಿಷ ನಾನು ವಾಪಸ್ ಕೊಡ್ತೀನಿ ಹೇಳುವ ಮುಖಾಂತರ ಸಿದ್ದರಾಮಯ್ಯನವರು ಬೆತ್ತಲಾಗೋದು. ನೀವು ಕೇಳ್ಬೋದು, ವಾಪಸ್ ಕೊಟ್ರಲ್ಲ ಮತ್ತೆ ಹೆಂಗೆ ಬೆತ್ತಲಾದಂಗೆ ಆಗುತ್ತೆ ಅಂತ. ಹೌದು, ಯಾಕೆ ಕೊಡ್ತಾ ಇದ್ರು ವಾಪಸ್ಸು? ಯಾಕೆ ಕೊಡ್ತಾ ಇದ್ರಾ? ನೀವೇನಂತ ತಿಳ್ಕೊಂಬಂದು ಇಷ್ಟು ಇಷ್ಟು ದಿವಸ ನಾನೇನು ತಪ್ಪೇ ಮಾಡಿಲ್ಲ, ನಾನೇನೂ ಮಾಡೇ ಇಲ್ಲ, ನಾನು ಯಾಕೆ ಕೊಡಬೇಕು, ಯಾಕೆ ರಾಜೀನಾಮೆ ಕೊಡಬೇಕು ಅಂತಿದ್ರಿ? ಯಾಕೆ ವಾಪಸ್ ಕೊಟ್ರಿ ಮತ್ತೆ ನೀವು ತಪ್ಪು ಮಾಡಿಲ್ಲ ಅಂದಮೇಲೆ? ಎದುರಿಸ್ಬೇಕು ಸಿದ್ದರಾಮಯ್ಯನವರು, ಹೋರಾಟ ಮಾಡಬೇಕು, ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು. ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ತಾನೆ, ನೀವು ಯಾಕೆ ಕೊಡ್ತಾ ಇದ್ರಾ? ಅಷ್ಟಕ್ಕೂ ಎಷ್ಟು ಕೊಡ್ತಾ ಇರೋದು ನೀವು? ಏನೋ ಸಣ್ಣ ಪುಟ್ಟ ಒಂದು ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ, ಒಂದು ಕೋಟಿ ಅಲ್ಲ, ಅರುವತ್ತು ಕೋಟಿ. ನೀವು ಹೇಳ್ತಿರಲ್ಲ, ಕೋಟಿ ನನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ರು, ಈ ಇದಕ್ಕೆ ಇಷ್ಟು ಕೋಟಿ ರೂಪಾಯಿ ಕೊಟ್ವಿ, ಅದಕ್ಕೆ ಅಷ್ಟು ಕೋಟಿ ರೂಪಾಯಿ ಕೊಟ್ವಿ ಅಂತ. ಈಗ ನೀವು ಅರವತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳೋದನ್ನ ಯಾಕೆ ವಾಪಸ್ ಕೊಡ್ತಾ ಇದ್ರಾ? ಏನು ತಪ್ಪು ಮಾಡಿದ್ರಾ? ಬೆಂಕಿಲ್ದೆಲ್ಲ ಹೊಗೆಯಾಡುತ್ತಾ? ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಕೊಡ್ತಾ ಇದ್ರೆ ಸಿದ್ದರಾಮಯ್ಯನವರೇ? ಕೊಡಬಾರ್ದಲ್ವಾ? ಕಾನೂನಾತ್ಮಕ ಹೋರಾಟ ಮಾಡ್ಬೇಕಲ್ವಾ? ಅಷ್ಟಕ್ಕೂ ನೀವೇನು ಆ ಬೇರೆ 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 ರಾಜಕಾರಣಿ ಥರ ನೂರಾರು ಕೋಟಿಗೆ ಬದುಕಿಲ್ಲ, ನೀವೇ ಹೇಳ್ಕೊತಾ ಇದ್ದೀರಾ. ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತೀರಾ, ಮೈಸೂರಲ್ಲಿ ಒಂದು ಈಗೊಂದು ಮನೆ ಕಟ್ತಾ ಇದ್ವಿ, ಅದು ಅರ್ಧಂಬರ್ಧ ಆಗಿದೆ, ಇನ್ನ ಹಿಂದೆ ಒಂದು ಕಟ್ಟಿದ್ದೆ, ಅದನ್ನ ಸಾಲ ಜಾಸ್ತಿ ಆಗ್ಬಿಡುತ್ತೆ ನನಗೆ, ಸಾಲ ಕಟ್ಟಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮಾರಿಬಿಟ್ಟೆ, ಈಗೇನೋ ಮತ್ತೆ ಕಟ್ತಾ ಇದ್ನಿ ಅಂದ್ರೆ ಅಂದ್ರೆ ಒಂದು ಮನೆ ಕಟ್ಟೋದು ಕಷ್ಟ ಆಗ್ತಾ ಇರೋ ಸಂದರ್ಭದಲ್ಲಿ ಇವತ್ತು ಅರುವತ್ತು ಕೋಟಿ ರೂಪಾಯಿ, ಅರವತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳೋದನ್ನ ಯಾಕೆ ವಾಪಸ್ ಕೊಡ್ತಾ ಇದ್ರ ನೀವು? ಅಂದ್ರೆ ನೀವು ತಪ್ಪು ಮಾಡಿದ್ರಾ? ಇನ್ನು ಎಷ್ಟು ದಿವಸ ಜಟಾಪಟಿ ಮಾಡೋಕ್ಕಾಗುತ್ತೆ? ಎಷ್ಟು ದಿವಸ ಬಂಡಿತನ ತೋರ್ಸಕ್ಕಾಗುತ್ತೆ ಅಲ್ವಾ? ಸಿದ್ದರಾಮಯ್ಯನವ್ರ ಪತ್ನಿಯವ್ರು ಲೆಟರ್ ಬರೀತಾರೆ, ನನ್ನ ಪತಿ ನಲವತ್ತೈದು ವರ್ಷದ ಆ ಸ್ವಚ್ಛ ರಾಜಕಾರಣ ಮಾಡಿದ್ದಾರೆ, ಅವ್ರಿಗೆ ಅವಮಾನ ಆಗಬಾರ್ದು, ಅವ್ರ ಮುಂದೆ ನಂಗೆ ಆಸ್ತಿ ಒಡವೆ ಮತ್ತೊಂದು ಏನೂ ಲೆಕ್ಕಕ್ಕಿಲ್ಲ, ಆ ಕಾರಣಕ್ಕೆ ನಾನು ಸ್ವಇಚ್ಛೆಯಿಂದ ವಾಪಸ್ ಕೊಡ್ತಾ ಇದ್ದೀನಿ ಅಂಥೇಳಿ ಇದೇ ಮಾತನ್ನ ಮೂರು ತಿಂಗಳಿಂದ ಸಿದ್ದರಾಮಯ್ಯ ವಾಪಸ್ ಕೊಟ್ಟಿದ್ರೆ ಸದನದಲ್ಲಿ ಚರ್ಚೆ ಆಗ್ತಲ್ಲ, ಏನ್ರಿ ಅದು ನನ್ಗೆ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ ಅದು, ಈ ಥರ ಸಮಸ್ಯೆ ಇದ್ರೆ ವಾಪಸ್ ಕೊಡೋಣ, ಎಲ್ಲನೂ ವಾಪಸ್ ಕೊಡ್ತೀನಿ, ತನಿಖೆ ಆಗಲಿ, ಯಾವ್ಯಾವ ಪಕ್ಷದನು ಯಾವನೇ ಅವನು ಎಷ್ಟು ಲೂಟಿ ಹೊಡೆದಾನೆ, ಎಲ್ಲರನ್ನೂ ಜೈಲಿಗೆ ಹೋಗ್ಲಿ, ಹ್ಮ್ ಎಲ್ಲರನ್ನೂ ಕಿತ್ಕೊಳ್ಳೋಣ, ನಾನು ವಾಪಸ್ ಕೊಡ್ತಾ ಇದ್ದೀನಿ ಅಂತ ಮೂರು ತಿಂಗಳು ಮುಂಚೆ ಮಾತಾಡಿದ್ರೆ ಸಿದ್ದರಾಮಯ್ಯನವರು ಉಳ್ಕೋತಿದ್ರು. ನಿಮ್ಮ ನಲವತ್ತು ನಲವತ್ತೈದು ವರ್ಷದ ರಾಜಕಾರಣ ಗಾಳಿಯಲ್ಲಿ ತೂರ್ಕೊಂಡು ಹೊಂಟಾಯ್ತು, ಹೊಳೆಯಲ್ಲಿ ಹುಣಸೆಹಣ್ಣು ಕದ್ರದಂಗೆ ಆಗೋಯ್ತು. ನೀವು ಸ್ವಾರ್ಥರಾಮಯ್ಯ ಆದ್ರಿ.
ಸ್ವಾರ್ಥರಾಮಯ್ಯ ಆಗೋದ್ರಿ. ಮತ್ತೆ ಈಗಲೂ ಇನ್ನೂ ಬೆಂಬಲಿಸ್ತಾ ಅಂದ್ರೆ ನಿನ್ನೆ ನಿನ್ನೆವರೆಗೂ ಒಂದಷ್ಟು ಜನಕ್ಕೆ ಸಿದ್ದರಾಮಯ್ಯನವರ ಮೇಲೆ ಇರಲಿ ನೋ ಅಂತ ಏನು ಸಿದ್ದರಾಮಯ್ಯನವರು ತಪ್ಪು ಮಾಡಿರ್ಲಿಕ್ಕಿಲ್ವೇನೋ ಅನ್ನೋದು ಒಂದಷ್ಟು ಜನದಲ್ಲಿ ಇತ್ತು, ಒಂದಷ್ಟು ಜನದಲ್ಲಿ ಇತ್ತು, ನಿಮ್ ಬೆಂಬಲಿಸರಿದ್ರು. ಇವತ್ತು ಎಲ್ಲರನ್ನೂ ಕಳ್ಕೊಂಡು ಬೆತ್ತಲೆ ಆಗಿ ನಿಂತ್ಕೊಂಡ್ರು ನೀವು, ಬೆತ್ತಲೆ ರಾಮಯ್ಯ ನಿಂತ್ಕೊಂಡ್ರು ನೀವು, ಎಲ್ಲರ ನಂಬಿಕೆ ಕಳ್ಕೊಂಡ್ರಿ ನೀವು. ನಾಲ್ಕು ಥರ ಜನ ಸಿದ್ದರಾಮಯ್ಯನವ್ರನ್ನ ಸಪೋರ್ಟ್ ಮಾಡಿದ್ರು. ಅಲ್ಲ, ಇವ್ರು ಎಷ್ಟು ನಲವತ್ತೈದು ವರ್ಷದಲ್ಲಿ ಆ, ತಪ್ಪೇ ಮಾಡಿಲ್ವಾ? ಇವತ್ತು ಏನು ನಿಸ್ವಾರ್ಥವಾದ ರಾಜಕಾರಣವನ್ನ ಬಹಳ ಸಾಚ ರಾಜಕಾರಣ ಮಾಡಿದಾರ. ಅದಕ್ಕೆ ಏನು ದುಡ್ಡು ಹೊಡೆದ ತಕ್ಷಣ ಅಲ್ಲ, ದುಡ್ಡು ಹೊಡಿದ ಹೋದ್ರು ಆ, ಅಂದ್ರೆ ಇವತ್ತು ಬಿ ಜೆ ಕರ್ನಾಟಕದಲ್ಲಿ ಇವತ್ತು ಕೋಮುವಾದಿಗಳು ಬೆಳೀಲಿಕ್ಕೆ, ಬಿಜೆಪಿ ಅಂತ ಕೋಮುವಾದಿ ಪಕ್ಷ ಬೆಳೀಲಿಕ್ಕೆ ಬಂಗಾರಪ್ಪನವ್ರು ಎಷ್ಟು ಕಾರಣನೋ, ಎಚ್ ಡಿ ಕುಮಾರಸ್ವಾಮಿ ಅವ್ರು ಎಷ್ಟು ಕಾರಣನೋ, ಅಷ್ಟೇ ಪಾಲು ಸಿದ್ದರಾಮಯ್ಯನವ್ರದ್ದು ಇದೆ, ಅಷ್ಟೇ ಪಾಲು ಸಿದ್ದರಾಮಯ್ಯನವ್ರದ್ದು ಇದೆ. ಈ ಡೋಂಗಿ ಆಡೋದ್ ಬೇಡ ಇವರು. ಒಂದೊಂದ್ಸಲ ಅವಾಗ ಬರ್ತಾ ಇರುತ್ತಲ್ಲ, ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಕೂಗ್ ಬರ್ತಾ ಇರುತ್ತಲ್ಲ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡೋ ಸಿದ್ದರಾಮಯ್ಯನವರು, ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಆಂಗಿಕ ಅಭಿನಯ ಮಾಡಿರ ಹೇಳುವ ಸಿದ್ದರಾಮಯ್ಯನವರು ಹದಿಮೂರರಲ್ಲಿ ದಲಿತ ಮುಖ್ಯಮಂತ್ರಿ ತಪ್ಪಿಸ್ತಾರೆ ಯಾರು ಗೊತ್ತಿದೆ? ಎರಡ್ ಸಾವಿರದ ಎಂಟರಲ್ಲಿ ದಲಿತ ಮುಖ್ಯಮಂತ್ರಿ ತಪ್ಪಿಸ್ತಾರೆ ಯಾರು ಗೊತ್ತಿದೆ? ಗೊತ್ತಿದೆ ಗೊತ್ತಿದೆ ಅಲ್ವಾ? ಅದೆಲ್ಲ ಬೇಡ ಇವಾಗ. ಕೋಮುವಾದಿಗಳು ಬೆಳೀಲಿಕ್ಕೆ ಕುಮಾರಸ್ವಾಮಿ, ಬಂಗಾರಪ್ಪನವರು, ಇನ್ನೊಂದಷ್ಟು ಜನ ಅದೇ ತರ ಸಿದ್ದರಾಮಯ್ಯನವರೂ ಕಾರಣ ನಿಮಗೆ ಕೋಮುವಾದಿ ಪಕ್ಷ ಬೆಳೀಲಿಕ್ಕೆ. ಇವತ್ತು ಇವತ್ತು ಪ ಎಸ್ ಟಿ ಸೋಮಶೇಖರ್, ನಮ್ಮ ಯಶವಂತಪುರದ M L A, B J P ಇದ್ದಾರೆ ಅವರು. ಸಿದ್ದರಾಮಯ್ಯನವ್ರ ಪರ ಯಾಕೆ ಬ್ಯಾಟ್ ಬೀಸ್ತಾ ಇದ್ರು ಅಷ್ಟೊಂದು ಇವಾಗ? ನಾನು ಇವ್ರ ತಾನೇ ಆಪರೇಷನ್ ಕಮಲಕ್ಕೆ ಹೋಗಿದ್ದು, ಯಾರು ಕಳ್ಸಿದ್ದಂಗಾದ್ರೆ? ಯಾರು ಕಳ್ಸಿದ್ ಸ್ವಾಮಿ? ಅದಿರಲಿ, ನಾನು ಅವಾಗಲೇ ಹೇಳಿದೆ, ಈಗಲೂ ಈಗಲೂ ಸಿದ್ದರಾಮಯ್ಯ ಸಮರ್ಥನೆ ಮಾಡ್ತಾರೆ, ಈಗಲೂ ಸಮರ್ಥನೆ ಮಾಡ್ತಾರೆ ಅಂದ್ರೆ ಅದು ಬೇರೆ ಒಂದು ಒಂದು ವರ್ಗ ಇದೆ, ಅದು ಮಾತ್ರ ಸಪೋರ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ನಾಲ್ಕು ಥರ ಜನ ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ನಿಂತಿದ್ರು. ಒಂದೇನಪ್ಪ ಅಂದ್ರೆ ಯಾರು ತಪ್ಪು ಮಾಡಿದ್ರು ತಪ್ಪು. ಒಂದಷ್ಟು ಜನ ಸಾಮಾನ್ಯ ಜನ ಪ್ರಾಮಾಣಿಕ ಹೋಗಿದ್ರು, ಇಂಥ ಮೋದಿ ತಪ್ಪು ಮಾಡ್ರೆ ತಪ್ಪೇ, ರಾಹುಲ್ ಗಾಂಧಿ ಮಾಡ್ರೆ ತಪ್ಪೇ, ಸಿದ್ದರಾಮಯ್ಯ ಯಾರು ಮಾಡ್ರೆ ತಪ್ಪು ಅನ್ನೋ ಥರ. ಆ ಜನ ಸಿದ್ದರಾಮಯ್ಯನವರು ಮಾಡ್ರೆ ತಪ್ಪಪ್ಪ, ನೀವು ಮೋದಿ ಅವ್ರದ್ದು ಹೆಂಗೆ ನಾವು ಖಂಡಿಸ್ತಾ ಇದೀವಿ, ನಿಮ್ಮನ್ನು ಖಂಡಿಸ್ತೀವಿ, ನೀವು ತಪ್ಪು ಮಾಡಿದ್ರ ಅಂದ್ರೆ ಇಲ್ಲಾಂದ್ರೆ ತನಿಖೆ ಆಗ್ಲಿ ಬಿಡಿ, ರಾಜೀನಾಮೆ ಕೊಟ್ಟು ಎದುರಿಸಿ ತನಿಖೆ ಅಂತ ಹೇಳ್ತಾ ಇದ್ರು. ನೀವು ಆ ಜನ ಅವ್ರ ನಂಬಿಕೆ ನೀವು ಕಳ್ಕೊಂಡ್ರಿ. ಇನ್ನೊಂದು ಜನ ಬಂದಿದ್ದು, ಇನ್ನೊಂದು ಸರ್ಕಲ್ ಜನ ಏನಪ್ಪಾ ಅಂದ್ರೆ ಕೋಮುವಾದಿಗಳು ಬರ್ಕೊಡ್ ನಮ್ಗೆ. ಆಯ್ತು, ಸಿದ್ದರಾಮಯ್ಯ ಸಣ್ಣ ಪುಟ್ಟ ತಪ್ಪು ಮಾಡಿರ್ಬೋದು, ಅಟ್ಲೀಸ್ಟ್ ಕೋಮುವಾದಿಗಳು ವಿರುದ್ಧವಾಗಿದ್ದಾರೆ, ಪ್ರಗತಿಪರ ಹೆಸರಿಗಾರು ಅಷ್ಟಿದ್ದಾರೆ ಅಟ್ಲೀಸ್ಟು, ಒಳಗಡೆ ಏನೇ ಡೋಂಗಿತನ ಇರಲಿ, ಇವು ಬಿಜೆಪಿ ಜೊತೆ ಎಷ್ಟು ಅಡ್ಜಸ್ಟ್ಮೆಂಟ್ ಇರಲಿ, ಏನೇ ಇರಲಿ, ತೋರಿಕೆಗಾರ ಇದ್ರಲ್ಲ ಅನ್ನೋ ಕಾರಣಕ್ಕೆ ಸಣ್ಣ ಪುಟ್ಟ ತಪ್ಪಾದ್ರೂ ಪರವಾಗಿಲ್ಲ, ಇರಲಿ ಸಿದ್ದರಾಮಯ್ಯನವರು ನಮ್ಮ ಮಟ್ಟಕ್ಕಿತ್ತು. ಬಹುಶಃ ನನ್ನಂತನೂ ಅದೇ ಕ್ಯಾಟಗರಿ ಸೇರಿದವರು, ಅದನ್ನು ಅಂತನೂ ಮಾರ್ ಮೀರ್ಬಿಟ್ರಿ ನೀವು. ಅವ್ರಿಗೂ ಬೇಸರ ಆಗೋಯ್ತು ಅಂತವ್ರಿಗೂ, ಏಸ್ಕೆ ಆಗೋಯ್ತು. ನೀವು ಕೇಳ್ತಾ ಇದ್ರ ಮೊನ್ನೆ, ಮೋದಿಯವರೇ ಗುಜರಾತ್ ಹತ್ಯಾಕಾಂಡದಲ್ಲಿ ನೀವು ರಾಜೀನಾಮೆ ಕೊಟ್ಟರು, ಅಮಿತ್ ಶಾ ಮೇಲೆ ಕೇಸ್ ಇಲ್ವಾ, ಅದಿಲ್ವಾ, ಇದಿಲ್ವಾ. ಸ್ವಾಮಿ ಅವರೆಲ್ಲ ಕಳ್ಳರು, ಸರಿಯಿಲ್ಲ ಅವರು, ನೀವು ಸಾಚವಾಗಿದ್ರ ಅಂತ ತಾನೇ ಎಲ್ಲರೂ ಸಪೋರ್ಟ್ ಮಾಡಿದ್ದು, ನಮ್ಮಂತರೆಲ್ಲ ಸಪೋರ್ಟ್ ಮಾಡಿದ್ ನಿಮ್ಗೆ.
ಮತ್ತು ನೀವು ಅವ್ರನ್ನ ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂದ್ರೆ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಏನು? ಸಂಘಿಗಳಿಗೆ ನಿಮ್ಗೆ ವ್ಯತ್ಯಾಸ ಏನು? ಕೋಮುವಾದಿಗಳಿಗೆ ನಿಮ್ಗೆ ವ್ಯತ್ಯಾಸ ಏನು? ನೀವು ಅವರಲ್ಲ, ನೀವು ಬೇರೆ ಥರ ಅಂತ ನಾವು ಸಪೋರ್ಟ್ ಮಾಡಿದ್ವಿ. ಅರ್ಥ ಆಯ್ತಾ? ಅಟ್ಲೀಸ್ಟ್ ಕೋಮುವಾದಿಗಳಿಗಿಂತ ಭಿನ್ನವಾಗಿದ್ದಾರೆ ಅನ್ನೋ ಕಾರಣಕ್ಕೆ ನಿಮ್ಗೆ ಸಪೋರ್ಟ್ ಮಾಡಿರಲ್ಲ, ಅವರು ನಿಮ್ಮನ್ನ ಕೈ ಬಿಟ್ರು, ಅವರು ಕೈ ಬಿಟ್ರು. ಇನ್ನೆರಡು ಥರ ಜನ ಇದ್ದಾರೆ. ಇನ್ನೆರಡು, ಒಂದು ಜಾತಿ ಕಾರಣಕ್ಕೆ, ಅವ್ರು ಏನೇ ತಪ್ಪು ಮಾಡ್ರು ನಮ್ಮ ಜಾತಿಯನ್ನು ಇರ್ಬೇಕಪ್ಪ ಅಂತೇಳಿ ಎಲ್ಲರೂ ಅಲ್ಲ, ಒಂದಷ್ಟು ಜನ ಕಟ್ಟಡ ಜಾತಿವಾದಿಗಳಿದಾರಲ್ಲ, ಅವರು ನಮ್ಮ ಟಗರು ಏನೇ ತಪ್ಪು ಮಾಡ್ರು ಇರ್ಲಿ ಬಿಡು ನಮ್ಮ ಜಾತಿಯನ್ನು ಅನ್ನೋ ಕಾರಣಕ್ಕಿದಾರಲ್ಲ, ಅವ್ರು ಬದಲಾಗಲ್ಲ. ಅವ್ರೊಂದಷ್ಟು ಜನ ಜೈಕಾರ ಕೂಗ್ಬೋದು. ಇನ್ನೂ ಒಂದು ಡೇಂಜರ್ ಇದೆ. ಬುದ್ಧಿವಂತರು, ಲಂಕೇಶ್ ಯಾವಾಗ್ಲೂ ಹೇಳೋರು, ದಡ್ಡ ಕೆಟ್ಟನಾದ್ರೂ ಪರವಾಗಿಲ್ಲ ಬುದ್ಧಿವಂತ ಕೆಟ್ಟನಾಗ್ಬಾರ್ದಂತ. ಈ ಕೆಟ್ಟ ಬುದ್ಧಿವಂತರು ಇದಾರಲ್ಲ, ಇವರು ಯಾರು ಅಂದ್ರೆ ನಿಮ್ಮ ಸುತ್ತಮುತ್ತ ತುಂಬಿಕೊಂಡಿರುವ ಈ ಬಟ್ಟಂಗಿಗಳು, ಚೇಲಾಗಳು, ನಿಮ್ಮ ಹೆಸರು ಹೇಳ್ಕೊಂಡು ಗಂಟು ಮಾಡ್ಕೊಂಡು ಕೂತಿರೋರು, ಅಧಿಕಾರ ಹಿಡ್ಕೊಂಡು ಕೂತಿರೋರು, ಕುರ್ಚಿ ಹಿಡ್ಕೊಂಡು ಕೂತಿರೋರು. ನೀವು ಕೆಳಗಿಳಿದ್ರೆ ಅವ್ರ ಬುಡಕ್ಕೆ ಎಲ್ಲಿ ಬರುತ್ತೆ? ಬರೋ ಗಂಟಿಗೆ ಎಲ್ಲಿ ಸಂಪ ಸಂಪಾದನೆಗೆ, ಆ ಕಳ್ಳ ಗಂಟಿಗೆ, ಸರಿನಾ? ಇದಕ್ಕೆಲ್ಲಿ ಮೋಸ ಆಗ್ಬಿಡುತ್ತೋ, ಗಂಜಿ ಕೇಂದ್ರಲ್ಲಿ ಮುಚ್ಚೋಗ್ಬಿಡುತ್ತೋ, ಕುರ್ಚಿಯಲ್ಲಿ ಖಾಲಿ ಆಗ್ಬಿಡುತ್ತೋ, ಇವ್ರು ಇರ್ಲಪ್ಪ, ಈ ವ್ಯವಸ್ಥೆ ಸಹಜ ತಾನೆ. ಒಬ್ಬ ಮುಖ್ಯಸ್ಥ ನಾಯಕ ಚೇಂಜ್ ಆದ ತಕ್ಷಣ ಇನ್ನೊಬ್ಬ ನಾಯಕ ಬಂದ್ರೆ ಸಾ ಅವ್ರ ಸುತ್ತಮುತ್ತ ಯಾ ಬೇಕು ಬೇಕಾದ್ರೂ ಬರ್ತಾರೆ, ಇವ್ರು ದೂರ ಹೋಗ್ಬೇಕಾಗತ್ತೆ. ಇವ್ರಿಗೆ ಇವ್ರು ಯಾವ ಸಿದ್ದರಾಮಯ್ಯ ಮೇಲೆ ಅಭಿಮಾನನೂ ಇಲ್ಲ, ಯಾವ ನಿಷ್ಠೆ ಮತ್ತೊಂದು ಅದಲ್ಲ. ಇವರ ಅಧಿಕಾರ, ಇವ್ರ ಚೇರು, ಇವ್ರಿಗೆ ಬರೋ ದುಡ್ಡು, ಈ ದಾರಿಗಳು ಕಟ್ಟಾಗ್ಬಿಡುತ್ತಲ್ಲ, ಅದು ಉಳಿಬೇಕು ಅನ್ನೋ ಕಾರಣ ಸಿದ್ದರಾಮಯ್ಯ ಉಳಿಬೇಕು. ಅದಕ್ಕೋಸ್ಕರ ಹೆಂಗ್ ಬೇಕಾದ್ರೂ ಸಮರ್ಥನೆ ಮಾಡ್ತಾರೆ. ಇನ್ನು ಯಾವ ಪುರುಷ ಮುಖ ಹೊತ್ಕೊಂಡು ಸಮರ್ಥನೆ ಮಾಡ್ತಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ವಾಪಸ್ ಕೊಟ್ರಲ್ಲ, ಯಾಕೆ ಕೊಟ್ರಿ ನೀವು ವಾಪಸ್ಸು? ಅರವತ್ತು ಕೋಟಿ ರೂಪಾಯಿ ಬೆಲೆ ಬಾಳೋದು ಯಾಕೆ ಕೊಟ್ರಿ ವಾಪಸ್ಸು? ನೀವು ತಪ್ಪು ಮಾಡಿಲ್ಲ ಅಂದಮೇಲೆ ಹೆದರ್ಸ್ಬೇಕಲ್ವಾ ನೀವು? ತಪ್ಪು ಮಾಡಿದ್ರ ಅಂತ ಅರ್ಥ ಅಲ್ವಾ? ಈಗ ಹಿಂದೆ ಐವತ್ತು ಲಕ್ಷ ವಾಚ್ ಕೊಟ್ಕೊಂಡಿದ್ರಿ ನೀವು, ಸಮಾಜವಾದಿಗಳ ಹೆಸರು ಹೇಳೋರು ನೀವು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಲೋಹಿಯ ಹೆಸರು ಹೇಳೋರು ನೀವು, ನಂಜುಂಡಸ್ವಾಮಿ ಶಿಷ್ಯ ಅಂತ ಹೇಳ್ಕೊಂಡವ್ರು ನೀವು. ಐವತ್ತು ಲಕ್ಷ ವಾಚ್ ಬೇಕಾಯ್ತಾ ನಿಮಗೆ? ಆಯ್ತು, ಏನೋ ಮತ್ತು ಅದನ್ನು ವಾಪಸ್ ಕೊಟ್ರಿ. ಇರಲಿ, ಒಬ್ಬ ಮನುಷ್ಯನ ಒಂದು ವಿಚಾರದಲ್ಲಿ ಅಳೆಯಕ್ಕಾಗಲ್ಲ ಅಂತೆ, ಇಡಿಯಾಗಿ ನೋಡ್ಬೇಕಂತೆ. ಒಬ್ಬ ವ್ಯಕ್ತಿತ್ವವನ್ನು ಇಡಿಯಾಗಿ ನೋಡ್ಬೇಕು. ಮನುಷ್ಯ ಸಹಜ ತಪ್ಪುಗಳಾಗಿರ್ತವೆ, ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತು ಇವತ್ತು ಯಾಕೆ ವಾಪಸ್ ಕೊಟ್ರಿ ಅಲ್ವಾ? ಆ ಕೊನೆಯವರು ಇದಾರಲ್ಲ ನಿಮ್ಗೆ, ನನ್ನ ನಾಲ್ಕನೇ ಜನ ಇದಾರಲ್ಲ, ಹೆಂಗಾರ ಸರಿ ಸಿದ್ದರಾಮಯ್ಯ ಇಳಿದು ಬಿಟ್ರೆ ನಮ್ಮ ಬುಡಕ್ಕೆ ಎಲ್ಲಿ ಬರುತ್ತೋ, ನಮ್ಮ ಸಂಪಾದನೆ ನಿಂತೋಗುತ್ತೆ ಅನ್ನೋ ಕಾರಣಕ್ಕೆ ಮಾತ್ರ ಸಪೋರ್ಟ್ ಮಾಡ್ತಾರೋ ಇವತ್ತು ನಿಂತರು. ಇವರು ಇಷ್ಟು ದಿವಸ ಕೂತ್ಕೊಂಡು ನನ್ನ ಪ್ರಗತಿಪರ, ನನ್ನ ಅಂಥವ್ರು ಇಂಥವ್ರು, ಡೋಂಗಿ ಸಾಮಾಜಿಕ ನ್ಯಾಯ, ಕೋಮು ಅದಂತ ಡೋಂಗಿ ಹೊಡಿತಾ ಇದ್ರು. ಸಂಘಿಗಳಿಗೂ ಇವ್ರಿಗೆ ಏನು ವ್ಯತ್ಯಾಸ? ಬಟ್ಟಂಗಿಗಳು, ಗಂಜಿ ಗಿರಾಕಿಗಳು ಇವರೆಲ್ಲ. ಮತ್ತೆ ಮತ್ತೆ ನಿಮ್ಗೆ ತಪ್ಪನ್ನ ತಪ್ಪು ಅಂತ ಖಂಡಿಸ್ಬೇಕು. ಆಯ್ತು, ಸಣ್ಣ ಪುಟ್ಟ ಮಾಡಿದ್ರೆ ಇವ್ರು ಇರ್ಲಪ್ಪ ಕೋಮುವಾದಿಗಳಿಗಿಂತ ಬೆಟರ್ ಅನ್ಕೊಂಡಿದ್ವಿ. ಎಲ್ಲರೂ ನಮ್ಮಲ್ಲ ಮಹಾನ್ ಭಾವರು ಹೇಳ್ತಾ ಇದ್ರು, ಅಯ್ಯೋ ಬಿಜೆಪಿದ ಉಸಿರು ಕಟ್ತಾ ಇತ್ತು, ಮಾತಾಡಕ್ ಆಗ್ತಿರಲ್ಲ, ಈಗ ಅಟ್ಲೀಸ್ಟ್ ಮಾತಾಡ್ಬೋದು, ಪ್ರತಿಭಟಿಸ್ಬೋದು, ಮಾತಾಡುವಷ್ಟು ಸ್ವತಂತ್ರ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು. ಗೊತ್ತಿಲ್ಲ ಎಷ್ಟು ಸಿಕ್ಕಿದೆ ಅಂತ. ಅವರಿಗೊಂದು ಕುರ್ಚಿ ಸಿಕ್ಕಿದೆ ಅಷ್ಟೇ, ಅವರಿಗೆ ಮಾತ್ರ ಕುರ್ಚಿ ಸಿಕ್ಕಿದೆ, ಬೇರೆಯವ್ರಿಗೆ ಸಿಕ್ಕಿಲ್ಲ. ಬೇರೆಯವ್ರಿಗೆಲ್ಲ ಅವ್ರಿಗೆ ಕುರ್ಚಿ ಸಿಕ್ಕಿದೆ. ಈ ಕುರ್ಚಿ ಗಿರಾಕಿಗಳು, ಗಂಜಿ ಗಿರಾಕಿಗಳು ಮಾತ್ರ ಇವತ್ತು ಈ ಡೈಲಾಗ್ ಹೊಡಿತಾ ಇದ್ದಾರೆ.
ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವು ಎರಡ್ ಸಾವಿರದ ಹದಿಮೂರರಲ್ಲಿ ಗೆದ್ದಾಗ ಮುಖ್ಯಮಂತ್ರಿ ಆಗ್ತಾರಲ್ಲ, ಹೇಳ್ತೀರ ನೀವು ನನ್ನಿನ್ನ ರಾ ಚುನಾವಣೆ ರಾಜಕೀಯ ಕೊನೆ, ನಾನು ಚುನಾವಣೆ ನಿಂತ್ಕೊಳಲ್ಲ ಅಂತ. ಅವತ್ತು ನೀವು ಗೌರವ ಹೋಗ್ಬಿಟ್ಟಿದ್ರೆ ಬಹಳ ಎತ್ತರಕ್ಕೆ ನಿಲ್ತಾ ಇದ್ರಿ ಇವತ್ತು. ಆದರೆ ಅದಾದ್ಮೇಲೆ ಎರಡು ಚುನಾವಣೆ ಬಂದ್ರಿ ನೀವು, ಮತ್ತೆ ಮುಖ್ಯಮಂತ್ರಿ ಆದ್ರಿ. ಒಂದ್ಸಲ ಮುಖ್ಯಮಂತ್ರಿ ಆದ ಸಾಕಪ್ಪ ಅನ್ಕೊಂಡಿದ್ದರು, ಎರಡನೇ ಸಲ ಇವತ್ತು ಸಹ ಅಧಿಕಾರ ಉಳಿಸ್ಕೊಳಕ್ಕೋಸ್ಕರ ಇಷ್ಟು ನಾಟಕ ಆಡ್ತಾ ಇದ್ರ, ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ರ, ಬೇಕಾ ಇದು? ಈ ಅಸಹ್ಯ ಹುಡ್ಸಕ್ಕೆ ಬೇರೆಯವ್ರಿಗೆ ನಿಮ್ಗೆ ಯಾಕೆ ಇನ್ನೊಬ್ರು ಒಂದ್ಸಲ ದೊಡ್ಡ ಮಟ್ಟದ ಟೀಕೆ ಮಾಡಕ್ ಹೋಗ್ತಾ ಇರ್ತಾರಲ್ಲ, ನೀವೇ ಈ ತರ ಸ್ವಾರ್ಥವಾಗಿದ್ರೆ ನೀವು ಒಂದ್ಸಲ ಆದ್ರೆ ಸಾಕಪ್ಪ, ಐದು ವರ್ಷ ಆದೆ ಇನ್ನು ಚುನಾವಣೆ ನಿಲ್ಲಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಎರಡು ಸಲ ನಿಂತ್ಕೊಂಡ್ರಿ, ಮತ್ತೆ ಇವತ್ತಿಗೂ ಕುರ್ಚಿಗೆ ಅಂಟ್ಕೊಂಡ್ ಕುಂತಿದ್ದೀರ ನೀವು. ದಯವಿಟ್ಟು ನಿಮ್ಮಲ್ಲಿ ಸ್ವಾರ್ಥ ಇಲ್ಲ ಅಂದ್ರೆ ನೀವು ನಲವತ್ತೈದು ವರ್ಷದ ಚಾರಿತ್ರ್ಯನ ಉಳಿಸ್ಕೋಬೇಕು ಅನ್ನೋದಾದ್ರೆ ಗೌರವದಿಂದ ರಾಜೀನಾಮೆ ಕೊಟ್ಟು ಕೆಳಗಿಳಿದು ತನಿಖೆನ ಎದುರಿಸಿ, ತನಿಖೆ ಎದುರಿಸಿ. ನಿಮ್ಗೆ ಅಧಿಕಾರ ಮತ್ತೆ ಸಿಗದೇ ಇರ್ಬೋದು, ಮತ್ತೊಂದು ಇರ್ಬೋದು, ಆದರೆ ನಿಮ್ ಕಳಂಕ ಉಂಟೋಗುತ್ತೆ. ನಲವತ್ತೈದು ವರ್ಷದ ಸಾರ್ಥಕ ಬದುಕಿದೆಯಲ್ಲ ಒಂದು ರಾಜಕಾರಣ, ಅಟ್ಲೀಸ್ಟ್ ಮೇಲ್ನೋಟಕ್ಕಾದ್ರೂ ಸಹ ಒಳಗಡೆ ತೆಗೆದು ನೋಡ್ರೆ ಸಿಕ್ಕಾಪಟ್ಟೆ ಉಳುಕ್ ಕಾಣುತ್ತೆ. ಆದರೆ ಮೇಲ್ನೋಟಕ್ಕಾರ ಇದೆಯಲ್ಲ, ಅವ್ರಿಗಾರು ಒಂದು ದಾರಿದೀಪ ಆಗಿ ನೀವು ರಾಜೀನಾಮೆ ಕೊಡಿ, ತನಿಖೆ ಎದುರಿಸಿ. ಅದು ಬಿಟ್ಬಿಟ್ಟು ಇನ್ನು ಏನೇನು ಆಟಗಳಾಡ್ತೀರ ಹೋಗ್ಲಿ, ವಾಪಸ್ ಕೊಟ್ಮೇಲೆ ಮುಗಿದೋಯ್ತು, ನೀವು ಬೆತ್ತಲೆ ಆಗೋಗ್ಬಿಟ್ರು. ಇವತ್ತು ಬೆತ್ತಲೆ ರಾಮಯ್ಯ ಆದ್ರಿ. ನಮಸ್ಕಾರ.